ನಮ್ಮ ಮಾರುತಿ ಟೆಕ್ ಅಂಡ್ ಫನ್ ಚಾನಲ್ಗೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತೋದನ್ನ ಮರಿಬೇಡಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಮ್ಮ ಎಲ್ಲ ಲೇಟೆಸ್ಟ್ ವಿಡಿಯೋಗಳು ನಿಮಗೆ ಬೇಗನೆ ಸಿಗುತ್ತವೆ. ನಮಸ್ಕಾರ ಸ್ನೇಹಿತರೆ, ಮಾರುತಿ ಟೆಕ್ ಅಂಡ್ ಫನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಫಾರ್ಮ್ ನಂಬರ್ 3 ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸಲಿದ್ದೇನೆ. ಸ್ನೇಹಿತರೆ, ಈ ಮುಂಚೆ ನಾನು ನಿಮಗೆ ಫಾರ್ಮ್ ನಂಬರ್ 9 ಅಂಡ್ 11 ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಈಗ ನಾನು ನಿಮಗೆ ಈ ಫಾರ್ಮ್ ನಂಬರ್ 3 ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನೀಡಲಿದ್ದೇನೆ. ಸ್ನೇಹಿತರೆ, ಯಾರಾದರೂ ಒಂದು ಹೊಸ ಒಂದು ಸೈಟ್ ಆಗಿರ್ಬೋದು ಅಥವಾ ಮನೆ ಆಗಿರ್ಬೋದು ಕೊಂಡ್ಕೊಳ್ಳುವಾಗ ಅವರು ಫಾರ್ಮ್ ನಂಬರ್ 3 ಇದೆಯೋ ಇಲ್ಲೋ ಅಂತ ಒಮ್ಮೆ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಈ form no 3 ಅಂದ್ರೆ ನಿಮ್ಗೆ ಸ್ನೇಹಿತರೆ, ಯಾವುದೇ ಒಂದು ಆಸ್ತಿ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಮಾರಾಟವಾದ ನಂತರ ಅಲ್ಲಿ ಮುಖ್ಯವಾಗಿ ಇರೋದು ಸೇಲ್ ಡೀಡ್ ಅಂದ್ರೆ ಕ್ರಯ ಪತ್ರ ಇರುತ್ತೆ. ಇದರ ಜೊತೆಗೆ ಏನಾಗುತ್ತೆ, ಅಲ್ಲಿ ನಿಮಗೆ form no 3 ಒಂದು ಆಸ್ತಿಯ ಒಡೆತನದ ಒಂದು ಪತ್ರ ಇರುತ್ತೆ. ಈ form no 3 ಏನಾಗುತ್ತೆ ನಿಮಗೆ ರಿಜಿಸ್ಟರ್ ಆದ ನಂತರವೂ ಕೂಡ ಹಳೆಯ ಮಾಲೀಕನ ಹೆಸರಿನಲ್ಲಿ ಹಾಗೆ ಇರುತ್ತೆ. ಸೊ ನಾವೇನ್ ಮಾಡ್ಬೇಕು, ಈ ಹೊಸ ಆಸ್ತಿ ಒಂದು ರಿಜಿಸ್ಟರ್ ಮಾಡಿಕೊಂಡ ನಂತರ ಮತ್ತೆ ಹಳೆಯ ಮಾಲೀಕನ ಹೆಸರಲ್ಲಿ ಇರ್ತಕ್ಕಂಥ ಫಾರ್ಮ್ 3 ಅನ್ನು ಮತ್ತೆ ನಾವು ಈ ಒಂದು ಹೊಸ ಒಂದು ಇರ್ತಕ್ಕಂಥ ಒಂದು ಸೇಲ್ ಡೀಡ್ ಅಥವಾ ಕ್ರಯ ಪತ್ರವನ್ನು ಒಂದು ಜೆರಾಕ್ಸ್ ಪ್ರತಿಯನ್ನು ನೀವು ಮುನ್ಸಿಪಾಲಿಟಿ ಆಫೀಸ್ ನಲ್ಲಿ ಕೊಟ್ರೆ ನಿಮಗೆ ಹೊಸದಾಗಿ ಫಾರ್ಮ್ 3 ಅವರು ಇಶ್ಯೂ ಮಾಡ್ತಾರೆ. ಈ ಒಂದು ಫಾರ್ಮ್ 3 ಯಾಕೆ ನಿಮ್ಗೆ ಉಪಯೋಗಕ್ಕೆ ಬರುತ್ತೆ ಅಂದ್ರೆ, ಮುಂದೆ ನೀವೇನಾದ್ರೂ ನಿಮ್ಮ ಒಂದು ಆಸ್ತಿ ಅಥವಾ ಸೈಟ್ ಅನ್ನು ಏನಾದ್ರು ಮಾರಾಟ ಮಾಡಿದ್ರೆ ಅಂತ ಸಂದರ್ಭದಲ್ಲಿ ನಿಮಗೆ ಆ ಒಂದು ಆಸ್ತಿಯ ಮಾಲೀಕತ್ವವನ್ನು ಇನ್ನೊಬ್ಬರಿಗೆ ನೀವು ವರ್ಗಾಯಿಸಬಹುದು. ಹಾಗೇನೆ ನಿಮ್ಗೆ ಒಂದ್ ವೇಳೆ ನೀವೇನಾದ್ರೂ ಬ್ಯಾಂಕಿನಲ್ಲಿ ಸಾಲ ತೆಗೆದುಕೊಳ್ಳಲು ಏನು ಬಯಸಿದ್ರೆ ಅಂತ ಸಂದರ್ಭದಲ್ಲಿ ನಿಮ್ಗೆ ಖಚಿತವಾಗಿ ನಿಮ್ಗೆ ಫಾರ್ಮ್ 3 ಬೇಕೇ ಬೇಕಾಗುತ್ತೆ. ಒಂದ್ ವೇಳೆ ನೀವೇನಾದ್ರೂ ಸೈಟ್ ತೆಗೆದುಕೊಂಡಿದ್ರೆ ನೀವು ಮನೆ ಕಟ್ಟಬೇಕಪ್ಪ ಅಂದ್ರೆ ನೀವು ನಿಮ್ಮ ಹೆಸರಲ್ಲಿ ನೀವು ಫಾರ್ಮ್ 3 ಮಾಡಿಕೊಂಡ ನಂತರವೇ ನೀವು ಲೋನ್ಗೆ ಅಪ್ಲೈ ಮಾಡ್ಬೇಕಾಗುತ್ತೆ. ಫಾರ್ಮ್ 3 ನಿಮ್ಮ ಹತ್ರ ಇಲ್ಲ ಅಂದ್ರೆ ಬ್ಯಾಂಕಿನಲ್ಲಿ ಸಾಲವನ್ನು ನಿರಾಕರಿಸಲಾಗುತ್ತೆ. ಇನ್ನು ಸ್ನೇಹಿತರೆ, ನೀವೇನಾದ್ರೂ ಒಂದು ಹೊಸ ಆಸ್ತಿ ಕೊಳ್ಳುವಾಗ ಅವ್ರು ಏನಾದ್ರೂ ನಿಮ್ಗೆ ಫಾರ್ಮ್ 3 ಒಂದು ಜೆರಾಕ್ಸ್ ಪ್ರತಿ ಕೊಟ್ಟಿದ್ರೆ ಅದು ಸರಿಯಾಗಿ ಇದೆಯೋ ಇಲ್ಲ ಅಂತ ನಿಮ್ಗೆ ಏನಾದ್ರೂ ಒಂದು ಡೌಟ್ ಇದ್ರೆ ನೀವು ಅದನ್ನು ಕೂಡ ಆನ್ಲೈನ್ ಅಲ್ಲಿ ಚೆಕ್ ಮಾಡ್ಕೊಳ್ಬಹುದು. ಅದು ಹೇಗಪ್ಪ ಸ್ನೇಹಿತರೆ ಅಂದ್ರೆ, ನಿಮಗೆ ನೀವು ಗೂಗಲ್ ಅಲ್ಲಿ ಈ ಸೊತ್ತು ಅಂತ ಟೈಪ್ ಮಾಡಿ ಒಂದು ಲಿಂಕ್ ಮೂಲಕ ನೀವು ಈ ಒಂದು ವೆಬ್ಸೈಟ್ಗೆ ನೀವು ಭೇಟಿ ಕೊಡ್ಬೋದು. ಇಲ್ಲಿ ಕಾಣಬಹುದು ಸ್ನೇಹಿತರೆ, ಇದು ಈ ಸೊತ್ತು ವೆಬ್ಸೈಟ್ ನ ಒಂದು ಮೇನ್ ಪೇಜ್. ಇಲ್ಲಿ ನೀವು ವರದಿಗಳು ಅಂತ ಬಂದು ಕೆಳಗಡೆ ಬಂದ್ರೆ ನಿಮಗೆ ಕಾವೇರಿ ರಿಪೋರ್ಟ್ಸ್ ಅಂತ ಕಾಣುತ್ತೆ. ಇಲ್ಲಿ ಕಾವೇರಿ ರಿಪೋರ್ಟ್ಸ್ ಅಲ್ಲಿ ಅವರು ಕೊಟ್ಟಂತಹ ಆ ಒಂದು ಫಾರ್ಮ್ 3 ಪ್ರತಿಯನ್ನು ನೀವು ಇಲ್ಲಿ ಚೆಕ್ ಮಾಡ್ಕೊಳ್ಬಹುದು. ಇಲ್ಲಿ ನೀವು ಪ್ರಾಪರ್ಟಿ ಐಡಿ ಅಂತ ಹಾಕಿ ನೀವು ಫಾರ್ಮ್ 3 ನಲ್ಲಿ ಇರ್ತಕ್ಕಂಥ ಪ್ರಾಪರ್ಟಿ ಐಡಿ ನಲ್ಲಿ ನೀವು ಇಲ್ಲಿ ಹಾಕಿದ್ರೆ ನಿಮ್ಗೆ ಆಟೋಮೆಟಿಕ್ ಆಗಿ ನಿಮ್ಗೆ ಅಲ್ಲಿ ಅದರ ವಿವರಗಳು ನಿಮ್ಗೆ ಸಿಗುತ್ತವೆ ಸ್ನೇಹಿತರೆ.
ಸ್ನೇಹಿತರೆ, ಇಲ್ಲಿ ಕಾಣ್ಬೋದು, ನಾನು ನಿಮ್ಗೆ ಇಲ್ಲಿ ಹೈಡ್ ಮಾಡಿದ್ದೀನಿ. ಆದ್ರೆ ನಿಮ್ಗೆ ಇಲ್ಲಿ ಎಲ್ಲ ರೀತಿಯ ಒಂದು ಡೀಟೇಲ್ಸ್ ಇಲ್ಲಿ ಆಟೋಮೆಟಿಕ್ ಆಗಿ ನಿಮ್ಗೆ ಬಂದ್ಬಿಡುತ್ತೆ. ಇದನ್ನ ನೀವು ನೋಡ್ಕೊಂಡು ನೀವು ಆ ಪ್ರಾಪರ್ಟಿ ಬೈ ಮಾಡ್ಬೇಕಾ ಅಥವಾ ಇಲ್ಲ ಅಂತ ನೀವು ಕೂಡ ನಿರ್ಧಾರ ಮಾಡ್ಬೋದು ಸ್ನೇಹಿತರೆ. ಫ್ರೆಂಡ್ಸ್, ಇದೇ ರೀತಿ ನಾನು ನಿಮ್ಗೆ ಉಪಯುಕ್ತ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ನಮ್ಮ ಈ ಸಣ್ಣ ಪ್ರಯತ್ನಕ್ಕಾಗಿ ನಿಮ್ಮದೊಂದು ಲೈಕ್ ಇರಲಿ. ಹಾಗೇನೆ ಇಲ್ಲಿವರೆಗೂ ನೀವು ನಮ್ಮ Maruthi Tech and Fun ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ತಾ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.